ವೀಕ್ಷಕರೇ, ಕೃಷಿಕರಿಗೆ ಮತ್ತು ಕೃಷಿ ಆಸಕ್ತರಿಗೋಸ್ಕರವೇ ಇರುವ krushi360 channel ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ.
ಇವಾಗ ನನ್ನ ಪಕ್ಕ ಒಂದು ಮಲ್ಟಿ ಪರ್ಪಸ್ ಆಗಿ ಯೂಸ್ ಮಾಡುವಂತಹ ಮೆಷಿನ್ ಇದೆ. ಈ ಒಂದು ಮೆಷಿನ್ ಅಲ್ಲಿ ಎಲ್ಲಾ ಕೆಲಸನೂ ಮಾಡ್ಬೋದಂತೆ ಕೃಷಿಗೆ ಸಂಬಂಧಪಟ್ಟಿದ್ದು. ನನ್ನ ಜೊತೆಗೆ ಮಾತಾಡೋದಕ್ಕೆ ಈ ಮೆಷಿನ್ ಇಟ್ಕೊಂಡ ಮಳಿಗೆಯ ಓನರ್ ಇದ್ದಾರೆ, ನಾನು ಅವ್ರನ್ನ ಮಾತಾಡಿಸ್ತೀನಿ. ಸರ್, ಹೇಗೆ ಇದು ಮಲ್ಟಿಪರ್ಪಸ್ ಆಗಿ ಯೂಸ್ ಮಾಡ್ಬೋದು, ಆಮೇಲೆ ಇದರ ರೇಟ್ ಎಲ್ಲಿ ಸಿಗುತ್ತೆ, ಯಾವೆಲ್ಲ ಕೆಲಸ ಮಾಡ್ಬೋದು?
ಈ ಯಂತ್ರನ 35 ವರ್ಷಗಳ ಸತತ ಪ್ರಯತ್ನದಿಂದ ನಾನು ಆವಿಷ್ಕಾರ ಮಾಡಿದ್ದೇನೆ.
ಹ್ಮ್
ಒಬ್ಬ ಸಾಮಾನ್ಯ ರೈತನಿಗೆ ಇದು ಅನುಕೂಲ ಆಗುವ ರೀತಿಯಲ್ಲಿ ಮಾಡಿದ್ದೇನೆ.
ಹ್ಮ್ ಹ್ಮ್
ಒಂದು ಜೊತೆ ಎತ್ತುಗಳು ಸರಿಸಮಾನಾಗಿ ಕೆಲಸ ಮಾಡೋ ಯಂತ್ರ ಇದುವರೆಗೂ ಯಾರೂ ಆವಿಷ್ಕಾರ ಮಾಡಿಲ್ಲ ನಮ್ಮ ರಾಷ್ಟ್ರದಲ್ಲೇ.
ಹ್ಮ್
ಸೊ ಇದ್ರ ಸಲುವಾಗಿದ್ದಾನೆ ಬರ್ತಾ ಬರ್ತಾ ಎತ್ತುಗಳ ನಿರ್ವಹಣೆ ಭಾಳ ಕಷ್ಟ ಅಂತ ತಿಳಿದ್ಪಟ್ಟು ಒಂದು ಜೊತೆ ಎತ್ತಿಗೆ ಕೆಲಸ ಮಾಡೋ ರೀತಿಯಲ್ಲಿ ನಾನು ಇದನ್ನು ಡೆವಲಪ್ ಮಾಡಿದ್ದೇನೆ.
ಸೊ ಇದು ಈಗ ಮಲ್ಟಿಪರ್ಪಸ್ ಯೂಸ್ ಅಂತ ಹೇಳಿದ್ರಿ ಅಲ್ಲ, ಯಾವೆಲ್ಲ ಕೆಲಸ ಮಾಡುತ್ತೆ ಇದು ಅಂತ?
ಉಳುಮೆ ಮಾಡೋದು, ಕಳೆ ತೆಗೆಯೋದು, ಬೋದೆರೆಸೋದು, ಆಮೇಲೆ ಬಿತ್ತನೆ ಮಾಡೋದು, ನೀರೆತ್ತೋದು, ಆಮೇಲೆ ಗಾಳಿ ತೂರೋದು, ರೈತರಿಗೆ ಏನೆಲ್ಲ ಬೇಕು ಸಲಕರಣೆಗಳು ಆ ಥರ ಎಲ್ಲ ಶುರು ಮಾಡಿದೆ. ಇದು ಒಂದೇ ಯಂತ್ರದಲ್ಲಿ ನಾನು ಆವಿಷ್ಕಾರ ಮಾಡಿದೆ. ಇದು ಮಾಡಿದ್ಮೇಲೆ ಬರ್ತಾ ಬರ್ತಾ ಭಾಳ ಪಾಪ್ಯುಲರ್ ಆಯಿತು. ರೈತರ ಬೇಡಿಕೆನೂ ತುಂಬ ಚೆನ್ನಾಗಿ ಬಂತು. ಆಮೇಲೆ ರೈತರು ಅದನ್ನು ಸದುಪಯೋಗ ಪಡಿಸ್ಕೊಂಡ್ರು.
ಹ್ಮ್
ಸೊ ಹೀಗಾಗಿ ಇದನ್ನೇ ನಾನು ಸುಮಾರು ಒಂದು 2-3 ಸಾವಿರ ಯಂತ್ರಗಳನ್ನ ನಾನು ಆಲ್ರೆಡಿ ಮಾರಾಟ ಮಾಡಿದ್ದೇನೆ.
ಹ್ಮ್
ಕಳೆದ 20 ವರ್ಷಗಳಿಂದ ನನ್ನ ಕಸ್ಟಮರ್ ಇದ್ದಾರೆ, ಎಲ್ಲ ಸ್ಯಾಟಿಸ್ಫೈಡ್ ಕಸ್ಟಮರ್ಸ್.
ಹ್ಮ್ ಹ್ಮ್ ಹ್ಮ್
ಅಂದರೆ ಇದನ್ನು ತುಂಬ ಅನುಕೂಲ ಪಟ್ಟಿರೋರು.
ಹಾ,
ಸೊ ಈ ಯಂತ್ರ ತಗೊಂಡೇನಾಗುತ್ತೆ ಅಂದರೆ ಸಾವಯವ ಉಳುಮೆ ಅನ್ನೋದು ಬರ್ತಾ ಇದೆ.
ಹೌದು.
ಸೊ ಇವತ್ತು ಇಡೀ ಪ್ರಪಂಚನ ಸಾವಯವ ಕೃಷಿಗೆ ಹೊರಟಿದೆ, ಸಾವಯವ ಕೃಷಿಗೆ ಹೊರಟಿದೆ.
ಹ್ಮ್ ಹ್ಮ್
ಬಟ್ ಯಾರು ಸಾವಯವ ಉಳುಮೆ ಅನ್ನೋದು ಕಾನ್ಸೆಪ್ಟ್ ಯಾರೂ ಮಾಡಲಿಲ್ಲ.
ಹ್ಮ್
ಸೊ ಈ ಯಂತ್ರ ಸಾವಯವ ಉಳುಮೆಗೆ ತುಂಬ ಸೂಕ್ಷ್ಮವಾಗಿ ಬಂದಿದೆ. ಸಾವಯವ ಉಳುಮೆ ಅಂದರೆ ಈಗ ಮಣ್ಣು ರೈತನ ಮಿತ್ರ ಅಂದರೆ ಎರೆಹುಳು. ಇವತ್ತು ರೈತನ ಮಿತ್ರನೇ ಇಲ್ಲ, ಯಾವುದೇ ಜಮೀನನ್ನು ರೈತನ ಮಿತ್ರ ಇಲ್ಲ. ಅಕ್ಕಪಕ್ಕ ಶತ್ರುಗಳೇ ಜಾಸ್ತಿ ಇದ್ದಾರೆ.
ಹ್ಮ್ ಹ್ಮ್
ಶತ್ರುಗಳಂದ ತಕ್ಷಣ ಔಷಧಿ ಹೊಡಿ, ಎಣ್ಣೆ ಹೊಡಿ. ರೈತನ ಮಿತ್ರನ ಕಳೆದ್ಬಿಟ್ಟು ರೈತನ ಶತ್ರುನ ಆಹ್ವಾನ ಮಾಡಿಕೊಂಡು ಇವತ್ತು ರೈತ ಸುಸೈಡ್ ಮಾಡ್ಕೊಂಡು ಮಟ್ಟಕ್ಕೆ ಹೋಗಿದ್ದಾನೆ.
ಹ್ಮ್ ಹೌದು.
ರೈತನ ಮಿತ್ರ ಎರೆಹುಳು, ರೈತನ ಮಿತ್ರ ಎರೆಹುಳನ್ನ ಈ ಯಂತ್ರದಲ್ಲಿ ಸಹಾಯ ಮಾಡಿದಾಗ ತುಂಬ ಅದ್ಭುತವಾಗಿ ಎರೆಹುಳುಗಳು ಜನರೇಟ್ ಆಗ್ತಾ ಇದೆ.
ಹ್ಮ್ ಹ್ಮ್ ಹೌದು.
ಸೊ ಈ ಯಂತ್ರಕ್ಕೆ ನಾನು 4 HP ಯಂತ್ರಕ್ಕೆ 4 HP ಯಂತ್ರಕ್ಕೆ 98,000 ಮತ್ತು 6 HP ಯಂತ್ರಕ್ಕೆ 1,30,000 ನಾನು ರೇಟ್ ಫಿಕ್ಸ್ ಮಾಡಿದ್ದೀನಿ.
ಹ್ಮ್ ಓಕೆ.
ಇದು ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ ಮತ್ತು ರೇಷ್ಮೆ ಇಲಾಖೆಯಲ್ಲಿ ಸಹಾಯಧನ ಸಿಗುತ್ತೆ.
ಹಾಂ, ಸಬ್ಸಿಡಿ ಏನು ಸಿಗುತ್ತೆ ರೀ?
ಸಬ್ಸಿಡಿ ಇದೆ 40%, 50% ಕ್ಯಾಟಗರಿ ಮೇಲೆ ಬೇರೆ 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 ಕೊಡ್ತಾ ಇದ್ದಾರೆ.
ಸಿಗ್ತಾ? ಓಕೆ, ಈಗ ಇದನ್ನ ಪರ್ಚೇಸ್ ಮಾಡಬೇಕು ಅಂದ್ರೆ ರೈತರು ಕೃಷಿ ಇಲಾಖೆಯಲ್ಲಿ ಹೋದ್ರೆ
ಇದನ್ನು ಕೃಷಿ ಇಲಾಖೆಯಲ್ಲೂ ಕೊಡ್ಬೋದು ಅಥವಾ ಡೈರೆಕ್ಟಾಗಿ ನಮ್ಮ ಕಂಪನಿಗೆ ಬರ್ಬೋದು. ಮಾರುತಿ ಕೃಷಿ ಉದ್ಯೋಗ ಅಂತೇಳಿ ನೆಲಮಂಗಲ ಕೆರೆ ಕೊಡಿ ಬಳಿ ನಾನು ಇದನ್ನು ಇಟ್ಕೊಂಡಿದ್ದೇನೆ.
ಹ್ಮ್ ಓಕೆ ಓಕೆ
ಡೈರೆಕ್ಟಾಗಿ ಅಲ್ಲೇ ಬಂದು ಪ್ರಾತ್ಯಕ್ಷತೆ ನೋಡಿ ಅವ್ರಿಗೆ ಸಮಾಧಾನ ಆಗಿ ಭಾಳ ಜನ ತೊಗೊಂಡಿದ್ದಾರೆ.
ಓಕೆ
ಸುಮಾರು 20 ವರ್ಷಗಳಿಂದನೂ ಇದು ಯಂತ್ರನ ಉಪಯೋಗಿಸ್ತಾ ಇದ್ದಾರೆ.
ಓಕೆ.
ಮಲ್ಟಿಪರ್ಪಸ್ ಅಂದರೆ ಇದ್ರಲ್ಲಿ ಇದು ಮಾಡೋದು, ಕಳೆ ತೆಗೆಯೋದು, ಬೇಸಾಯ ಮಾಡೋದು, ನೀರೆತ್ತೋದು, ಸ್ಪ್ರೇ ಮಾಡೋದು, ಟ್ರಾಲಿ, ಎಲ್ಲ ರೀತಿಯಲ್ಲಿ ಕೆಲಸಗಳು ಇದು ಮಾಡೋವಂಥದ್ದು ಯಂತ್ರ ಇದು.
ಅಂದರೆ ಒಬ್ಬ ರೈತನಿಗೆ ಏನೆಲ್ಲ ಕೆಲಸ ಆಗಬೇಕು, ಈಗ ರೈತನಿಗೆ ಏನೆಲ್ಲ ಕೆಲಸ ಆಗಬೇಕು ಆ ಕೆಲಸ ಮಾಡೋ ಥರ ನಾನು ಆವಿಷ್ಕಾರ ಮಾಡಿದ್ದಕ್ಕೆ ಇಂಪ್ಲಿಮೆಂಟ್ ಹಾಕಿದೆ.
ಓಕೆ.
ಇವನು ಹಾಲು ಕರಿಯೋದಕ್ಕೂ ಈ ಮಿಷಿನ್ ಉಪಯೋಗಿಸ್ಕೋಬೋದು.
ಇದು ಇದಕ್ಕೇನು ಡೀಸೆಲ್?
ಇದು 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 2.5 ಲೀಟ್ರ್ ಡೀಸೆಲಲ್ಲಿ ಇಡೀ ದಿವಸ ಕೆಲಸ ಮಾಡುವಂಥ ಯಂತ್ರ ಇದು.
ಹ್ಮ್ ಹ್ಮ್
ಇದು ಇಂಜಿನ್ ಡೀಸೆಲಿಂದ ಚಾಲಿತ ಯಂತ್ರ, 4 HPನಲ್ಲಿ. ಫ್ಯೂಯಲ್ ಕನ್ಸಂಪ್ಷನ್ ತುಂಬ ಕಡಿಮೆ ಇರೋದ್ರಿಂದ ರೈತನಿಗೆ ಮೈಂಟೆನೆನ್ಸ್ ಹೊರೆ, ಅಂದರೆ ಅವನು ನಿರ್ವಹಣಾ ವೆಚ್ಚ ಭಾಳ ಕಡಿಮೆ ಆಗ್ತದೆ.
ಹ್ಮ್ ಹ್ಮ್.
ಸೊ ಅದರಿಂದ ರೈತ ಪ್ರಗತಿ ಕಡೆ ಹೆಜ್ಜೆ ಇಡ್ತಾನೆ.